మమ్ము కాచినవాడు మా మనసు దోచినవాడు మంగళాకారుడు మా శ్రీనివాసుడు.
ಏ ಬ್ರೋ, ಇಲ್ಲೇನು ಮಾಡ್ತಿದ್ದೀರಾ? ಕಾಲ್ ರಿಸೀವ್ ಮಾಡ್ತಿಲ್ಲ ಯಾಕೆ?
ಏನಿಲ್ಲ, ಬಾ, ಹಾಗೆ ಕೂತಿದ್ದೆ.
ಏನು ಬ್ರೋ ಸಮಾಚಾರ?
ಏನಿಲ್ಲ.
ಮತ್ತೆ ಯಾಕೆ ಈ ಸೈಲೆಂಟಲ್ಲಿ ಕೂತಿದ್ರ? ಏನಾದ್ರು ಕೈ ಕೊಟ್ಲಾ?
ಹುಡುಗಿ ಅಂತ ಹುಡುಗಿ, ಹೋಗಲ್ಲಿ, ಸುಮ್ಮನೆ ಕೆಲಸ ನೋಡ್ಕೊ ಹೋಗು.
ಏ ಆಯ್ತು ಬಿಡು ಮಾರಾಯ, ನಿನ್ನ ವಿಷಯ ನಾನೇನು ಮಾಡಲಿ?
ಲೇ ಶಿಷ್ಯ, ಬಾರೋ.
ಏನು ಗುರುವೇ?
ಹಾ, ಕಾಲೇಜ್ ಹೇಗಿದೆ ಮತ್ತೆ?
ಸೂಪರ್ ಬ್ರೋ, ಮಸ್ತಾಗಿದೆ. ಆ ಹುಡುಗಿಯರು, ಆ ಕಾಲೇಜ್ಗಳು, ಆ ಟ್ರಿಪ್ಗಳು, ಆಯ್ತು ಬ್ರೋ. ಮಾತ್ರ ಟೋಟಲಿ ಮಾತ್ರ ಫುಲ್ ಜಾಲಿ.
ಓ ಜಾಲಿ.
ಏನಾಯ್ತು ಹೇಳಿ ಬ್ರೋ?
ಏನಿಲ್ಲ, ಕಾಲೇಜ್ ಮುಗ್ಸು, ನಿಂಗೂ ಗೊತ್ತಾಗತ್ತೆ.
ಏನಾಯ್ತು ಹೇಳಿ ಬ್ರೋ?
ನನ್ನ ಮಗನ್ ಈ ಲೈಫಲ್ಲಿ ನೆಮ್ಮದಿನೇ ಇಲ್ದಂಗಾಗಿದೆ.
ಯಾಕೆ ಬ್ರೋ, ಅಂಥದ್ದೇನಾಯ್ತು?
ಈ ಜಗತ್ತಲ್ಲಿ ದುಡ್ಡಿಗಿರೋ ಬೆಲೆ ನಿಯತ್ತಾಗಿರೋ ಮನುಷ್ಯರಿಗಿಲ್ಲ. ಥೂ.
ಜೀವನ ಅಂದ್ರೆ ಇದೆಯಲ್ಲ ಬ್ರೋ.
ನಿಂಗೊಂದು ಮಾತು ಹೇಳ್ತೀನಿ ಕೇಳು. ಈ ಜಗತ್ ನಿಂತಿರೋದೇ ದುಡ್ಡು ಮೇಲೆ. ಧನ ಮೂಲ ಮಿದ ಪೈಸಾ. ಪೈಸಾ ಇದ್ದೋನೆ ಕಿಂಗ್. ಪೈಸಾ ಇದ್ರೇನೆ ಮರ್ಯಾದೆ. ಪೈಸಾ ಇದ್ರೆ ಬಿರಿಯಾನಿ ಬರುತ್ತೆ, ಪೈಸಾ ಇದ್ರೆ ಕ್ವಾರ್ಟರ್ ಬರುತ್ತೆ, ಕರೆಂಟ್ ಬರುತ್ತೆ, ಮನೆ ಬರುತ್ತೆ, ಕಾರ್ ಬರುತ್ತೆ, ರೆಸ್ಪೆಕ್ಟೇ ಬರುತ್ತೆ, ಹುಡುಗಿನೇ ಬರ್ತಾಳೆ, ದೇವ್ರೇ ಬರ್ತಾನೆ. ದುಡ್ಡಿಲ್ಲ ಅಂದ್ರೆ ಏನ್ ಬದುಕು? ನಾಯಿ ಬದುಕು. ದುಡ್ಡು ಮಾಡು, ದುನಿಯಾನೇ ನಿಂದಾಗತ್ತೆ.
ಏ ಬ್ರೋ, ಏನಾಯ್ತು ನಿಮಗೆ? ಯಾಕೆ ಹಿಂಗೆ ಹೇಳ್ತೀವಿ? ಏನಾಯ್ತು ಬ್ರೋ?
ಏ ಬ್ರೋ, ಅವನು ನನಗೆ ಏನಾಗಿದೆ ಅಂತ ಒಂಥರ ಆಡ್ತಿದ್ದಾರೆ.
ಏ ಬೈ, ಯಾಕಪ್ಪ ಏನಾಗೈತಿ?
ತಲೆ ದಂಗ್ ಬೇಡ ಗುರು, ಸುಮ್ನೆ ಹೋಗು.
ಏ ದೋಸ್ತ, ನಿನ್ಗೋಸ್ಕರ ಒಂದು ಕೆಲಸ ಹುಡ್ಕೊಂಬಂದಿದ್ಲೆ 15,000 ರೂಪಾಯಿ ತಿಂಗಳಿಗೆ.
Thanks ಮಗ. ಕೆಲ್ಸ ಹೇಗೆ ಚೆನ್ನಾಗಿದೆಯಾ?
ಕೆಲಸ ಏನೋ ಚಲೋ ಐತ್ಲೆ ದೋಸ್ತ, ಆದ್ರ ನೀ ಮಾಡ್ತಿಲ್ಲ, ಡೌಟ್ ಬಂದೈತಿ ನನಗೆ.
ಏ ಮಗ, ನನ್ನ ಪರಿಸ್ಥಿತಿ ಹೇಗಿದೆ ಅಂತ ಗೊತ್ತು ತಾನೆ?
ಗೊತ್ತು.
ಕೆಲಸ ಯಾವ್ದಾದ್ರೇನು ಮಾಡಕ್ಕೇನಾಗತ್ತೆ, ಮಾಡೇ ಮಾಡ್ತೀನಿ.
ಹಾಂ ನೋಡು ದೋಸ್ತ, ನೀ ನೋಡಿದ್ರ ಡಿಗ್ರಿ ಮುಗಿಸಿ, ನಾನು ನೋಡಿದ್ರೆ ಕೆಲಸ ನಿಂಗೆ ಇಷ್ಟ ಆದ್ರೂ ನೋಡಿದವ್ರು ಏನಂತಾರ ಅಂತೇಳಿ ಕೆಲಸ ಮಾಡ್ತಿಲ್ಲ, ಡೌಟ್ ಐತಿ ನನಗೆ.
ನೋಡು ಗುರು, ನನ್ನ ಲೈಫ್ ಐತಿದು, ಯಾರಿಗೂ ಹೆದರ್ಕೊಂಡು ನಾ ಬದುಕಾಕತ್ತಿಲ್ಲ.
ಹ್ಞೂ,
ನನ್ನ ಇಷ್ಟ ಬಂದಾಗ ನಾ ಮಾಡ್ತೀನಿ.
ನೀ ಪಕ್ಕ ಕೆಲಸ ಮಾಡ್ತೀಯಾ?
ಮಾಡ್ತೀನಿ ಬ್ರೋ, ನಡಿ.
ಬಾ ತೋರಿಸ್ತೀನಿ.